ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದಂತಹ ಮುಂದುವರಿಕೆಗಳು ಆಗೋದಿಕ್ಕೆ ಸಾಧ್ಯ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಅನ್ಕೋತೀರಾ, ಸೊ ಪ್ರೀತಿಯ ವಿಚಾರದಲ್ಲಿ ನಾವು ಅನ್ಕೊಂಡಂತೆಯೇ ಆಗ್ಬೇಕು ಅಂತ. ಕೆಲವೊಬ್ರು ಪಾಸಿಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ನೀವು ಮಾಡ್ತಿರ್ತೀರ, ಮತ್ತೆ ಕೆಲವೊಬ್ರು ನೆಗೆಟಿವ್ ಆದಂತಹ ಆಲೋಚನೆಗಳನ್ನ ಮಾಡ್ತಿರ್ತೀರ. ಯಾರು ಮೇಡಮ್ ಪ್ರೀತಿಯನ್ನ ಕಳ್ಕೊಳ್ಳೋದಿಕ್ಕೆ ನೆಗೆಟಿವ್ ಆಗಿ ಆಲೋಚನೆ ಮಾಡುವಂತಹ ವ್ಯಕ್ತಿಗಳು ಪ್ರಪಂಚದಲ್ಲಿ ಯಾರಿದ್ದಾರೆ ಅನ್ನುವಂತಹ ಒಂದು ಬಿಗ್ ಕ್ವಶನ್ ಮಾರ್ಕ್ ನಿಮ್ಮಲ್ಲಿ ಬಂದಿದ್ರೆ ಅದು ಯಾರ್ಯಾರು ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಪ್ರೀತಿಯನ್ನ ಮಾಡುವಾಗ ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಅತಿ ಉತ್ಸಾಹದಲ್ಲಿ ಪ್ರೀತಿಯ ಪ್ರಪೋಸಲ್ಗಳನ್ನ ಮಾಡುವಂತಹದ್ದು, ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಪ್ರಯತ್ನವನ್ನ ಮಾಡುವಂತಹದ್ದು, ಮತ್ತೆ ಅದಕ್ಕೆ ಬಂದಂತಹ ಎಲ್ಲ ಕಷ್ಟಗಳನ್ನ ಎದುರಿಸುವಂತಹದ್ದು, ಮತ್ತೆ ಅದರಿಂದ ಆಗುವಂತಹ ಸಮಸ್ಯೆಗಳ ಬಗ್ಗೆ ಕೆಲವೊಂದು ಅರಿವನ್ನ ಇಟ್ಕೊಂಡಿರುವಂತಹದ್ದು, ಈ ರೀತಿಯ ಕೆಲವೊಬ್ರು ಪ್ಲಾನ್ ಮಾಡಿರುವಂತಹ ವ್ಯಕ್ತಿಗಳು ಇರ್ತಾರೆ. ಅಂದ್ರೆ ಪ್ರೀತಿಸುವಾಗ ಏನೆಲ್ಲಾ ಸಮಸ್ಯೆಗಳು ಬರಬಹುದು, ಆ ಸಮಸ್ಯೆಗಳನ್ನ ನಾನು ಹೇಗೆ ಫೇಸ್ ಮಾಡ್ಬೇಕು ಅಂತ ಆಲೋಚನೆಗಳನ್ನ ಮಾಡ್ಕೊಂಡು ಪ್ರೀತಿಯನ್ನು ಉಳಿಸ್ಕೊಳ್ಳುವಂತಹ ವ್ಯಕ್ತಿಗಳು ಕೆಲವೊಬ್ರು ಇರ್ತಾರೆ. ಮತ್ತೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಪ್ರೀತಿಯಲ್ಲಿ ಬರುವಂತಹ ಸಮಸ್ಯೆಗಳನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗದೆ ಈ ಪ್ರೀತಿ ನನ್ನಿಂದ ದೂರ ಹೋದ್ರೆ ಸಾಕು ಅನ್ನುವಂತಹ ರೀತಿಯಲ್ಲಿ ಬೇಡ್ಕೊಳ್ಳುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ. ಸೊ ಎರಡು ಕೆಟಗರಿಯ ಜನರು ಕೂಡ ಇರ್ತಾರೆ. ಇಂತಹ ಕೆಟಗರಿಯ ಜನರಲ್ಲಿ ಆಲೋಚನೆಗಳು ಪದೇ ಪದೇ ಅವರು ನನ್ನ ಮನಸ್ಸಿನಲ್ಲಿ ಏನ್ ಅನಿಸ್ತಾ ಇದೆಯೋ ಅದೇ ಆಗ್ಬೇಕಪ್ಪ, ನನ್ನ ಪರ್ಸನ್ ನನ್ನ ಬಿಟ್ಟು ಹೋದ್ರೆ ಸಾಕಪ್ಪ, ನನ್ನ ಪರ್ಸನ್ ಬಿಟ್ಟು ಹೋದ್ರೆ ನನಗೆ ಎಲ್ಲಾ ಸಮಸ್ಯೆಗಳಿಂದ ಮುಕ್ತಿ ಆಗತ್ತೆ ಅಂತ ಕೆಲವೊಬ್ರು ಯೋಚನೆ ಮಾಡ್ತಾ ಇದ್ರೆ, ಏನೇ ಕಷ್ಟ ಬಂದ್ರು ನನ್ನ ಪರ್ಸನ್ ನಾನು ಉಳಿಸ್ಕೊಬೇಕು, ಅವರಲ್ಲಿ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಪಡ್ಕೋಬೇಕು, ಏನೇ ಸಮಸ್ಯೆ ಬಂದ್ರು ನಾನು ಎದುರಿಸಿ ನಿಲ್ಲಿಸ್ ನಿಲ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡು ಮಾಡುವಂತಹ ವ್ಯಕ್ತಿಗಳು ಇರ್ತಾರೆ. ಅದಕ್ಕೋಸ್ಕರವಾಗಿ ಕಾನ್ಸೆಪ್ಟ್ ಅನ್ನ ಹೇಗ್ ಬರ್ದಿದ್ದೀನಿ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದಂತಹ ಮುಂದುವರಿಕೆಗಳು ಆಗೋದಿಕ್ಕೆ ಸಾಧ್ಯ ಇದೆಯಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕಾನ್ಸೆಪ್ಟ್ ಅನ್ನ ಬರ್ದಿದ್ದೀನಿ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ, ಯಾಕೆ ವಿಡಿಯೋಸ್ಗಳು ತಡವಾಗಿ ಬರ್ತಾ ಇರುತ್ತೆ, Naturespirit nine at ಕನ್ನಡದಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋಸ್ಗಳನ್ನ ಯಾಕೆ ಹಾಕ್ತಾ ಇರ್ತಾರೆ ಅನ್ನೋದಾದ್ರೆ, ಒಂದು ಪರ್ಸನಲಿ ನಾನು ಬ್ಯುಸಿ ಇರೋದ್ರಿಂದ ಸೊ ವಿಡಿಯೋಸ್ಗಳು ಗ್ಯಾಪ್ ಆಗಿ ಬರ್ತಾ ಇರುತ್ತೆ. ಇನ್ನೊಂದು, ಯಾವುದೋ ಒಂದು ಕಾನ್ಸೆಪ್ಟ್ ಅನ್ನ ಹೇಳ್ಬೇಕು, ಹೇಳ್ಬಿಡೋಣ, ಒಂದು ಟೈಮ್ ಅನ್ನ ಪಾಸ್ ಮಾಡ್ಬಿಡೋಣ ಅನ್ನೋದಕ್ಕಿಂತ ನಾನು ನನಗೆ ಸಮಾಧಾನ ಆಗ್ಬೇಕು, ಮತ್ತೆ ಆ ಕಾನ್ಸೆಪ್ಟ್ಗಳು ಬೇರೆಯವರಿಗೂ ಕೂಡ ಇಷ್ಟ ಆಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಹಲವಾರು ರೀತಿಯ ಕಾನ್ಸೆಪ್ಟ್ಗಳನ್ನು ಬರೀತಿರ್ತೀನಿ. ವಿಷಯಕ್ಕೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀತಿಯ ವಿಚಾರದಲ್ಲಿರುವಂತಹ ಸಮಸ್ಯೆಗಳು ಏನೇನು ಇರಬಹುದು, ಅವರು ಯಾವ ತರಹದ ಪ್ರಶ್ನೆಗಳಲ್ಲಿ ಬಳಲ್ತಾ ಇರಬಹುದು ಅಥವಾ ಯಾವ ತರಹದ ಒಂದು ವಿಡಿಯೋಗೋಸ್ಕರ ಕಾಯ್ತಾ ಇರಬಹುದು ಅನ್ನುವಂತಹ ಒಂದು ಆಲೋಚನೆಗಳನ್ನ ಮಾಡುವಾಗ ನನಗೊಂದಷ್ಟು ಟೈಮ್ ಬೇಕಾಗತ್ತೆ. ಯಾಕಂದ್ರೆ ಏನೋ ಒಂದು ಬರೆದ್ಬಿಡೋಣ, ಏನೋ ಒಂದು ಹೇಳ್ಬಿಡೋಣ ಅನ್ನೋದಕ್ಕಿಂತ ನಾನು ಯಾವ ವಿಚಾರದ ಬಗ್ಗೆ ಹೇಳಿದ್ರೆ ನಿಮ್ಗೆ ಹೆಚ್ಚು ಉಪಯುಕ್ತ ಆಗುತ್ತೋ ಆ ವಿಚಾರದ ಕಾನ್ಸೆಪ್ಟ್ ನನ್ನಲ್ಲಿ ಕ್ಲಿಯರ್ ಆಗೋವರೆಗೂ ನಾನು ಅದನ್ನ ಯೋಚನೆ ಮಾಡ್ತಾನೆ ಇರ್ತೀನಿ. ಸೊ ಆ ಕಾರಣಕ್ಕೋಸ್ಕರವಾಗಿ ನನಗೆ ವಿಡಿಯೋಸ್ಗಳನ್ನು ಹಾಕೋದು ಸ್ವಲ್ಪ ತಡವಾಗತ್ತೆ. ವಿಚಾರಗಳು ಬೇಕು, ವಿಚಾರವಿಲ್ಲದೆ ಅಥವಾ ಅರ್ಥವಿಲ್ಲದ ಕೆಲವೊಂದು ವಿಡಿಯೋಸ್ಗಳನ್ನ ಮಾಡೋದು ನನಗೆ ಇಷ್ಟ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ವೆಯ್ಟಿಂಗ್ ಅಲ್ಲಿ ಇಟ್ಟಿರ್ತೀನಿ. ಇನ್ನೊಂದು, ಪರ್ಸ್ನಲಿ ಆಗಿಯೂ ಕೂಡ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ವಿಡಿಯೋಸ್ಗಳು ಡಿಲೇ ಆಗಿ ಬರ್ತಾ ಇದೆ. ನಾನು ಆದಷ್ಟು ನಿಮಗೆ ವಿಡಿಯೋಸ್ಗಳನ್ನ ಕೊಡುವಂತಹ ಪ್ರಯತ್ನಗಳನ್ನ ಖಂಡಿತವಾಗಿಯೂ ಮಾಡ್ತೀನಿ. ಮತ್ತೆ ಇನ್ನೊಂದೇನು ಅಂದ್ರೆ, ನಿಮ್ಮ ವಿಚಾರದಲ್ಲಿ ಏನು ಸಮಸ್ಯೆಗಳಿದೆಯೋ ಈ ತರಹದ ಸಮಸ್ಯೆಗಳು ಯೂನಿವರ್ಸಿನಲ್ಲಿ ಹಲವಾರು ಜನರಿಗೆ ಇರುತ್ತೆ ಮೇಡಮ್, ಈ ತರಹ ಒಂದು ಕಾನ್ಸೆಪ್ಟ್ ಅನ್ನ ಮಾಡಿ ಅನ್ನುವಂತಹ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ರೆ ಅದರ ಬಗ್ಗೆಯೂ ಕೂಡ ನಾನು ವಿಡಿಯೋವನ್ನ ಮಾಡ್ತೀನಿ. ನೀವೇನು ಅದಕ್ಕೇನು ಯೋಚನೆ ಮಾಡುವಂತಹ ಅಗತ್ಯ ಏನು ಇರೋದಿಲ್ಲ. ಓಕೆ, ಸೊ ವಿಡಿಯೋನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಾನು ನಿಮ್ಗೆ ಇಲ್ಲಿ ಎರಡು ಶೈನಿ ಪೆನ್ಗಳನ್ನ ಕೊಟ್ಟಿದ್ದೇನೆ. ಓಕೆ, ಸೊ ರೆಡ್ ಕಲರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ pile number one, green colour ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ರೆಡ್ ಕಲರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, green colour ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಪೆನ್ ಅನ್ನ ಕರೆಕ್ಟ್ ಆಗಿ, ಶೈನಿ ಪೆನ್ ಅನ್ನ ಕರೆಕ್ಟ್ ಆಗಿ ನೋಡಿ ಯಾವ ಪೆನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಗೆ ಬರುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಕನ್ಫ್ಯೂಷನ್ ಆಗ್ಬೇಡಿ. ಆಯ್ಕೆಗಳಲ್ಲಿಯೇ ನಿಮ್ಮ ಉತ್ತರಗಳು ಕ್ಲಿಯರ್ ಆಗಿಯೇ ಸಿಗ್ತಾ ಇರೋದ್ರಿಂದ ಆಯ್ಕೆಗಳನ್ನ ಪರಿಪೂರ್ಣವಾಗಿ ಆಲೋಚನೆಗಳನ್ನ ಮಾಡಿಯೇ ನೀವು ತಗೊಂಡ್ರೆ ತುಂಬಾ ಒಳ್ಳೇದಾಗತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ರೆಡ್ ಕಲರ್ ಇರುವಂತಹ ಒಂದು ಶೈನಿ ಪೆನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ಒಂಬತ್ತು ಬಾರಿ ನೆನಪಿಸ್ಕೊಳ್ಳಿ ಅಥವಾ ಮನಸ್ಸಿಟ್ಟು ಅವರನ್ನ ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದಂತೆ ಆಗೋದಿಕ್ಕೆ ಸಾಧ್ಯನಾ ಅಂತ ಸ್ಪಿರಿಟ್ಸ್ಗಳ ಹತ್ರನೇ ಕೇಳಿ. Okay, so spirits please help ಮಾಡಿ. Spirits, I request you spirits. Pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಅವರು ಬಯಸಿದಂತಹ ರೀತಿಯಲ್ಲಿಯೇ ಮುಂದುವರಿಕೆಗಳಾಗೋದಿಕ್ಕೆ ಸಾಧ್ಯ ಇದೆಯಾ ಸ್ಪಿರಿಟ್ಸ್? ಆ ರೀತಿ ಏನಾದ್ರೂ ಇದೆಯಾ ಸ್ಪಿರಿಟ್ಸ್? ಏನಾದ್ರೂ ಬಯಕೆಗಳು ನಿಮ್ಮಲ್ಲಿ ಇರಬಹುದು, ಆ ರೀತಿಯೇ ಆಗತ್ತಾ ಅನ್ನೋದನ್ನ ನೋಡ್ತಾ ಹೋಗೋಣ.
ಇನ್ನೊಂದು ಕಾರ್ಡನ್ನ ಕೊಡೋದಾದ್ರೆ ಯಾವ ಕಾರ್ಡನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್ ಪೈಲ್ ನಂಬರ್ ಒನ್ ಅವರಿಗೆ? ನೋಡಿ, ಸೊ ಕಾರ್ಡ್ಸ್ಗಳು ಬಂದಿರೋ ಪ್ರಕಾರವಾಗಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಒಂದು ಸ್ಪಾಂಟೇನಿಯಸ್ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ಒಂದು ಇಂಟೆನ್ಸ್ಡ್ ಲವ್ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ನೋಡಿದ ತಕ್ಷಣವೇ ಒಂದು ರೀತಿಯ ಪ್ರೀತಿ ಉದ್ಭವವಾಗುವಂತಹದ್ದು, ಮತ್ತೆ ಅದನ್ನ ಬಿಟ್ಟು ಬಿಡುವ ಬಿಡಲಾರದಂತಹ ರೀತಿಯಲ್ಲಿ ಅವರಲ್ಲಿ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುವಂತಹದ್ದು, ಮತ್ತೆ ಆ ವ್ಯಕ್ತಿ ಬೇಕೇ ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಹಂಬಲಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ನೀವು ಬಯಸಿದಂತೆ ಆಗೋದಕ್ಕೆ ಸಾಧ್ಯನಾ? ಯಾಕಂದ್ರೆ ಪ್ರೀತಿಯಲ್ಲಿ ಒನ್ ಸೈಡೆಡ್ ಲವ್ ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಇದೆ. ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯನ್ನ ಹೇಳ್ಕೊಳ್ದಿರ ತನ್ನ ಮನಸ್ಸಿನಲ್ಲಿಯೇ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಗಳು ಹಲವಾರು ಜನರಿದ್ದಾರೆ. ಮತ್ತೆ ಕೆಲವೊಬ್ರಿಗೆ ಏನು ಪ್ರೀತಿಯಲ್ಲಿ ಏನಾಗುತ್ತೋ, ಹೇಗೆ ನಾನು ಮುಂದುವರಿಕೆಗಳನ್ನ ಮಾಡ್ಬೇಕು, ಆದ್ರೆ ಪ್ರೀತಿಯಂತೂ ಬಿಟ್ಟಿರಕ್ಕಂತೂ ಆಗಲ್ಲ, ಆ ವ್ಯಕ್ತಿ ಅಂತ ಆ ವ್ಯಕ್ತಿಯನ್ನ ಬಿಟ್ಟಿರಕ್ಕಂತೂ ಆಗಲ್ಲ. ಸೊ ನನಗೆ ಸ್ಪಾಂಟೇನಿಯಸ್ ಆಗಿ ಅವರೂ ಕೂಡ ನನಗೆ ಆಕರ್ಷಿತವಾಗಿ ಪ್ರೀತಿಯನ್ನ ಅವರೇ ನನಗೆ ಪ್ರಪೋಸಲ್ ಅನ್ನ ಮಾಡಬೇಕು ಅನ್ನುವಂತಹ ಬಯಕೆ ನಿಮ್ಮಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಂಟೆನ್ಸ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಇಬ್ಬರಲ್ಲಿಯೂ ಕೂಡ ಪ್ರೀತಿಯ ವಿಚಾರದಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿಯ ಶೇರಿಂಗ್ಗಳು ಇಲ್ಲ. ಇಂಟೆನ್ಸ್ಡ್ ನೋಡಿದ ತಕ್ಷಣವೇ ನಿಮಗೆ ಪ್ರೀತಿ ಆಗಿದೆ, ಅವರಿಗೂ ಕೂಡ ನಾನು ನೋಡಿದ ತಕ್ಷಣವೇ ಪ್ರೀತಿ ಆಗ್ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಗೆ ಇದೆ. ಬಟ್ ಆದ್ರೆ ಆ ರೀತಿ ಆಗೋದಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದೇನು ಅಂದ್ರೆ, ಕೆಲವೊಬ್ರು ಪ್ರೀತಿಯ ವಿಚಾರದಲ್ಲಿ ತುಂಬಾ ಅಟ್ರಾಕ್ಷನ್ಸ್ಗೆ ಒಳಗಾಗ್ತೀರಾ. ಹೆಚ್ಚು ಬೇಗ, ಬಹಳ ಬೇಗ ವ್ಯಕ್ತಿಯನ್ನ ನೋಡಿದ ತಕ್ಷಣವೇ ನಾನು ಪ್ರೀತಿಯನ್ನ ಮಾಡ್ಬೇಕು, ಆ ವ್ಯಕ್ತಿ ಬೇಕು, ಆ ವ್ಯಕ್ತಿ ಸೀರಿಯಸ್ ಕಮಿಟ್ಮೆಂಟ್ ಅಲ್ಲಿ ಇದ್ದಾರಾ, ಆ ವ್ಯಕ್ತಿಗೆ ಮದುವೆ ಆಗಿದ್ಯಾ ಅಥವಾ ಆಗಿಲ್ವಾ, ಈ ಯಾವುದೇ ವಿಚಾರಗಳ ಅರಿವನ್ನು ಕೂಡ ನೀವು ಮಾಡ್ಕೊಳ್ದಿರಾ ಪ್ರೀತಿಯಲ್ಲಿ ಮುಂದುವರಿಸ್ಬೇಕು ಅನ್ನುವಂತಹ ಬಯಕೆಗಳನ್ನ ಇಟ್ಕೊಂಡಿರ್ತೀರಾ. ಬಟ್ ಆದ್ರೆ ಆ ರೀತಿಯ ಮುಂದುವರಿಕೆಗಳು ಆಗೋದಿಕ್ಕೆ ಸಾಧ್ಯ ಇಲ್ಲ. Because seven of cup reverse ಆಗಿ ಬರ್ತಾ ಇದೆ. ನೀವೇನೋ ಕನಸನ್ನ ಕಾಣ್ತಾ ಇರ್ತೀರೋ, ನಾನು ಎಮೋಷನಲ್ ನೀಡ್ಸ್ಗಳು ಬೇಕು, ನಾನು ಅವರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ಯಾಕೋ ಗೊತ್ತಿಲ್ಲ ಅವರು ನನಗೆ ತುಂಬಾ ಆ ಪ್ರೀತಿಯಲ್ಲಿ ಕಾಡ್ತಾ ಇದ್ದಾರೆ, ಸುಮಾರು ಬಾರಿ ನೆನಪಾಗ್ತಾ ಇದ್ದಾರೆ, ನೋಡಿದ ತಕ್ಷಣವೇ ಪ್ರೀತಿಯಾಗಿದೆ, ಜನ್ಮ ಜನ್ಮದ ಅನುಬಂಧವೇನೋ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಕೆಲವೊಬ್ರು ಮಾಡ್ತೀರಾ. ಕೆಲವೊಬ್ರು ಆ past life connection, soulmate, twin flame ಅಂತ ಏನೇನೋ ಒಂದು ಆಲೋಚನೆಗಳನ್ನ ಮಾಡಿಕೊಂಡು ಇಂಟೆನ್ಸ್ ಆದಂತಹ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ನೀವು ಮಾಡ್ತಾ ಇದ್ದೀರಾ. ಆದ್ರೆ ನೀವು ಬಯಸಿದಂತಹ ರೀತಿಯಲ್ಲಿ ಮುಂದುವರಿಕೆಗಳು ಆಗೋದು ಕಷ್ಟ ಇದೆ. ಯಾಕಂದ್ರೆ ಎಮೋಷನಲ್ ವಿಚಾರಗಳಿಗೆ, ಭಾವನೆಗಳ ವಿಚಾರಗಳಿಗೆ ನೀವು ಒಂದು ರೀತಿಯಲ್ಲಿ ಇಲ್ಯೂಷನ್ಸ್, ಭ್ರಮೆಗಳಲ್ಲಿ ಇರೋದು ಜಾಸ್ತಿ ಆಗಿರತ್ತೆ. ಸೊ ಆ ಭ್ರಮಾಲೋಕದಲ್ಲಿ ಏನೇನೋ ಕನಸುಗಳನ್ನ ಕಟ್ಕೋತಾ ಇದ್ದೀರಾ, ಆ ಎಲ್ಲ ಕನಸುಗಳು ನನಸಾಗೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಉತ್ತರವನ್ನ ಪೈಲ್ ನಂಬರ್ ಒನ್ ಅವ್ರಿಗೆ ಸ್ಪಿರಿಟ್ಸ್ಗಳು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಗ್ರೀನ್ ಕಲರ್ ಇರುವಂತಹ ಶೈನಿ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಪ್ರೀತಿಯ ವಿಚಾರದಲ್ಲಿ ನೀವು ಬಯಸಿದಂತಹ ರೀತಿಯ ಮುಂದುವರಿಕೆಗಳು ಆಗೋದಿಕ್ಕೆ ಸಾಧ್ಯ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಕಾರ್ಡ್ಸ್ಗಳ ಮೂಲಕ ನೋಡ್ತಾ ಹೋಗೋಣ. Okay, so spirits please help ಮಾಡಿ. ಸ್ಪಿರಿಟ್ಸ್ ಪೈಲ್ ನಂಬರ್ ಟೂ ಅವರಿಗೆ ಹೇಳ್ತಾ ಹೋಗಿ spirits. Very good, very good. So ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಯಾಕೆ ನಿಮ್ಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಬಿಟ್ಟು ಬೇರೆ ನಿಮ್ಗೆ ರೆಸೊನೇಟ್ ಆಗುವಂತಹ ವಿಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಂದುವರಿಸ್ತೀನಿ ಅಥವಾ ರೀಡಿಂಗ್ ಅನ್ನ ಮುಂದುವರಿಸ್ತೀನಿ. ಸೊ ನೀವು ಬಯಸಿದಂತಹ ರೀತಿಯ ಮುಂದುವರಿಕೆಗಳು ಆಗೋದಕ್ಕೆ ಸಾಧ್ಯ ಇದೆಯಾ ಅನ್ನೋದಾದ್ರೆ ಬ್ಲಾಕ್ಡ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ವಿಕ್ಟಿಮೈಸ್ಡ್ ಲವ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನೀವು ಏನಾದ್ರೂ ತಪ್ಪಿಸ್ಕೋಬೇಕು, ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಬೇಕು, ಅಥವಾ ಈ ಪ್ರೀತಿಯಿಂದ ನಾನು ತಪ್ಪಿಸ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಇದ್ರೆ ನೋ, ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯಲ್ಲಿ ತೊಂದರೆಗಳು ನಿಮ್ಗೆ ಆಗ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯಲ್ಲಿ ಬಂದು ಕೂತು ಬಿಟ್ಟಿದ್ದೀರಾ, ಆದ್ರೆ ಹಿಂದೆ ಮುಂದೆ ಹಿಂದೆ ಮುಂದೆ ಎಲ್ಲವೂ ಕೂಡ ಕತ್ತಿಗಳು ತೂಗುಗತ್ತಿಗಳು ಇದೆ. ಸೊ ಅದರ ಅರ್ಥ ಏನು? ಪ್ರೀತಿಯ ವಿಚಾರದಲ್ಲಿ ಮುಂದಕ್ಕೂ ಹೋಗಕ್ಕಾಗ್ತಾ ಇಲ್ಲ, ಪ್ರೀತಿಯ ವಿಚಾರದಲ್ಲಿ ಹಿಂದಕ್ಕೂ ಬರ್ತಾ ಇಲ್ಲ. ಸೊ ಆ ರೀತಿ ಒಂದು ವಿಕ್ಟಿಮ್ ಆಗಿರುವಂತಹ ಸಾಧ್ಯತೆಗಳು ಇದೆ. ಪ್ರೀತಿಯ ವಿಚಾರದಲ್ಲಿ ಒಂದು ಕಮ್ಯುನಿಕೇಶನ್ಸ್ ಅನ್ನ ಮಾಡಿ ಸರಿ ಮಾಡ್ಕೊಳ್ಳೋಣ, ಎಲ್ಲ ಕ್ಲಾರಿಟಿಯನ್ನ ಮಾಡ್ಕೊಂಡ್ಬಿಡೋಣ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಅಲ್ಲಿಯೂ ಕೂಡ ನಿಮ್ದು ಯಾವುದು ಕೂಡ ಮುಂದುವರಿಕೆಗಳು ಆಗ್ತಾ ಇಲ್ಲ. ಸೊ ನೀವು ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಬಯಕೆ ಏನು ಅಂದ್ರೆ, ಏನೇ ಬ್ಲಾಕ್ಗಳಾಗಿರ್ಲಿ ಅಥವಾ ಅವ್ರು ನನ್ನನ್ನು ಮಾತಾಡಿಸ್ತಾ ಇಲ್ಲ ಅಂದ್ರೂ ಕೂಡ ನಾನೇ ವಿಕ್ಟಿಮ್ ಆದ್ರೂ ಬಲಿಪಶು ಆದ್ರೂ ಪರವಾಗಿಲ್ಲ, ನಾನು ನನ್ನ ಪ್ರೀತಿಯಲ್ಲಿ ಇರುವಂತಹ ಕೆಲವೊಂದು ಸಮಸ್ಯೆಗಳನ್ನ ಅಥವಾ ಕೆಲವು ಮನಸ್ತಾಪಗಳನ್ನ ಕೆಲವು ಮನಸ್ಸುಗಳನ್ನ ಸರಿ ಮಾಡ್ಕೋತೀನಿ, ಕಮ್ಯುನಿಕೇಶನ್ಸ್ ಅನ್ನ ಮಾಡಿ ನಾನು ಸರಿ ಮಾಡ್ಕೋತೀನಿ, ಯಾಕೆಂದ್ರೆ ನನಗೆ ಪ್ರೀತಿ ಬೇಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ಇದ್ರೆ ಪ್ರೀತಿಯ ವಿಚಾರದಲ್ಲಿ ಬ್ರೇಕಪ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಪ್ರೀತಿಯಲ್ಲಿ ನೀವು ಆಚೆ ಬಂದ ಮೇಲೆ, ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಆಚೆ ಬಂದ ಮೇಲೆ ಅಥವಾ ಪ್ರೀತಿಯ ವ್ಯಕ್ತಿಯಿಂದ ಸ್ವಲ್ಪ ಗ್ಯಾಪ್ ಅನ್ನ ತಗೊಂಡ್ಮೇಲೆ ಕೆಲವೊಬ್ಬರಿಗೆ ಅವರು ಮತ್ತೊಂದು ರಿಲೇಶನ್ಶಿಪ್ನಲ್ಲಿ ಎಂಟ್ರಿ ಕೊಟ್ಟಿರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತಿನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಹಿಂದೆಯೂ ಹೋಗಕ್ಕಾಗದೆ ಮುಂದೆಯೂ ಹೋಗಕ್ಕಾಗದೆ ಕ್ಲಾರಿಟಿಯನ್ನ ತಗೊಂಡು ಪ್ರೀತಿಯಲ್ಲಿ ಕ್ಲಿಯರ್ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಅದು ಕೂಡ ನಿಮ್ಮಲ್ಲಿ ಆಗ್ತಾ ಇಲ್ಲ. ಸೊ ನೀವು ಬಯಸಿದಂತಹ ರೀತಿಯ ಮುಂದುವರಿಕೆಗಳು ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಇನ್ನೊಂದು ಕಾರ್ಡನ್ನ ಕೊಟ್ಬಿಡಿ ಸ್ಪಿರಿಟ್ಸ್ ಪ್ಯಾನ್ ನಂಬರ್ ಟೂ ಅವ್ರಿಗೆ.
ಬಯಸಿದಂತಹ ರೀತಿಯ ಮುಂದುವರಿಕೆಗಳು ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಅಂದ್ರೆ ಮೇಲಿಂದ ಮೇಲೆ ನಿಮ್ಮಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳಾಗುವಂಥದ್ದು, ಜಗಳಗಳಾಗುವಂತಹದ್ದು, ಮನಸ್ತಾಪಗಳಾಗುವಂತಹದ್ದು, ಮೇಲಿಂದ ಮೇಲೆ ಬ್ರೇಕಪ್ಗಳಾಗುವಂತಹದ್ದು, ಬ್ಲಾಕ್ಗಳಾಗುವಂತಹದ್ದು, ಮತ್ತೆ ಒಬ್ರಿಗೊಬ್ರಿಗೆ ಕಮ್ಯುನಿಕೇಶನ್ಸ್ ಅನ್ನ ಮಾಡಿ ಸರಿ ಮಾಡ್ಕೋಬೇಕು ಅಂದ್ರೆ ಖಂಡಿತವಾಗಿಯೂ ಅದು ಸಾಧ್ಯ ಇಲ್ಲ. Because ಹಲವಾರು ರೀತಿಯ ಅವ್ಯವಸ್ಥೆಗಳು ಈ ಪ್ರೀತಿಯಲ್ಲಿ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹಿಡನ್ ಥಿಂಗ್ಸ್ಗಳು ಬೇಕಾದಷ್ಟು ಇದೆ. ಕೂತ್ಕೊಂಡು ನೀವ್ ಏನೇ ಯೋಚನೆಗಳನ್ನ ಮಾಡ್ತಾ ಇದ್ರು, ಅಯ್ಯೋ ನನ್ಗೆ ಏನಾದ್ರೂ ಮೋಸ ಮಾಡ್ತಾ ಇದ್ದಾರಾ, ಅಯ್ಯೋ ನನ್ನನ್ನ ಬಿಟ್ಟು ಹೋಗ್ತಾ ಇದ್ದಾರಾ, ಅಯ್ಯೋ ನಾನು ಏನಾದ್ರೂ ಕ್ಲಾರಿಟಿಯನ್ನ ತಗೋಬೇಕಾ, ಮಾತಾಡ್ಬೇಕಾ ಅಂತ ಏನೇ ಆಲೋಚನೆಗಳನ್ನ ನೀವು ಮಾಡ್ತಾ ಇದ್ರು ಕೂಡ ಅಲ್ಲಿ ಎಲ್ಲವೂ ಕೂಡ ಅವ್ಯವಸ್ಥೆಯ ಹಂತದಲ್ಲಿ ಇದೆ. ಸೊ ನೀವು ಬಯಸಿದಂತಹ ರೀತಿಯಲ್ಲಿ ಕ್ಲಾರಿಟಿಯನ್ನು ತಗೊಳಕ್ಕಾಗಲ್ಲ. ಕ್ಲಾರಿಟಿಯನ್ನು ಕೊಟ್ಟು ಪ್ರೀತಿಯ ವಿಚಾರದಲ್ಲಿ ನೀವು ಯಾವುದೇ ರೀತಿಯ ಮುಂದುವರಿಕೆಗಳನ್ನ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಸೊ ಹಿಡನ್ ಥಿಂಗ್ಸ್ಗಳು ಬೇಕಾದಷ್ಟು ಇದೆ. ಅಂದ್ರೆ ಗೊತ್ತಿಲ್ಲದ ಕೆಲವು ವಿಚಾರಗಳು ಪ್ರೀತಿಯಲ್ಲಿ ಇರೋದ್ರಿಂದ ಅಥವಾ ಪ್ರೀತಿಯ ವ್ಯಕ್ತಿಯಲ್ಲಿ ಇರೋದ್ರಿಂದ ಪ್ರೀತಿ ಅನ್ನೋದು ಅವ್ಯವಸ್ಥೆಯ ಹಂತದಲ್ಲಿಯೇ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಸೊ ಅಂದುಕೊಂಡಂತಹ ರೀತಿಯ ಅಥವಾ ನೀವು ಬಯಸಿದಂತಹ ರೀತಿಯಲ್ಲಿ ಪ್ರೀತಿಯ ಮುಂದುವರಿಕೆಗಳು ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಕ್ಲಿಯರ್ ಕಟ್ ಆಗಿಯೇ ಹೇಳಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತಾನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.